ಇನ್ನು ಸುವರ್ಣ ನ್ಯೂಸ್ನ ಸಂದರ್ಶನದಲ್ಲಿ ಒಂದು ವೇಳೆ ಕಾಂಗ್ರೆಸ್ ಏನಾದರೂ ಟಾಸ್ಕ್ ಕೊಟ್ರೆ ಜೆಡಿಎಸ್ ಶಾಸಕರ ಆಪರೇಷನ್ ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳಿದ್ರು ಸಿಪಿ ಯೋಗೇಶ್ವರ್. ಸೊ ಯೋಗೇಶ್ವರ್ ಅವರ ಈ ಹೇಳಿಕೆಗೆ ಗೃಹ ಸಚಿವ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಆಪರೇಷನ್ ಅಗತ್ಯ ಈಗಿಲ್ಲ ಅಂತ ಹೇಳಿದ್ದಾರೆ ಪರಮೇಶ್ವರ್. ಬಿಜೆಪಿ ಮಾಡಿದಂತೆ ನಾವು ಆಪರೇಷನ್ ಕಮಲ ಮಾಡಲ್ಲ, 138 ಶಾಸಕರ ಬಲ ನಮಗಿದೆ, ಇನ್ನೆಷ್ಟು ಜನರನ್ನ ಕರೆಯೋಣ? ಇದು ಯೋಗೇಶ್ವರ್ ಅವರ ಹೇಳಿಕೆಗೆ ಗೃಹ ಸಚಿವರ ಪ್ರತಿಕ್ರಿಯೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಸಿಪಿ ಯೋಗೇಶ್ವರ್ ಅವರು ಹೇಳಿದ್ರು, ಕಾಂಗ್ರೆಸ್ ಒಂದು ವೇಳೆ ಏನಾದರೂ ಟಾಸ್ಕ್ ಕೊಟ್ರೆ ಜೆಡಿಎಸ್ ಪಕ್ಷವನ್ನ ಹೊಡಿತೀನಿ, ಆಪರೇಷನ್ ಮಾಡ್ತೀನಿ ಅಂತ. ಅದಕ್ಕೆ ಪರಮೇಶ್ವರ್ ಅವರು ಏನ್ ಹೇಳಿದ್ರು ನೋಡಿ.
ಜೆಡಿಎಸ್ನ ಶಾಸಕರಿಗೆ ಪಕ್ಷದಲ್ಲಿ ಅಸ್ತಿತ್ವ ಇಲ್ಲ, ಒಕ್ಕಲಿಗ ನಾಯಕತ್ವ ಈಗ ದೇವೇಗೌಡರು ಇಂದ ವಿಮುಖರಾಗ್ತಿದ್ದಾರೆ. ನನಗೇನಾದ್ರು ಕಾಂಗ್ರೆಸ್ ಪಕ್ಷ ಟಾಸ್ಕ್ ಕೊಟ್ಟರೆ 18 ಶಾಸಕರನ್ನ ಒಡೆದು ಕರ್ಕೊಂಡು ಬರ್ತೀನಿ ಒಂದೇ ತಿಂಗಳಲ್ಲಿ ಅಂತ ಹೇಳಿದರು.
ಏನಾದರೂ ಅಗತ್ಯ ಈಗ ಏನಿಲ್ವಲ್ಲ, ನಾವು ಆ ಕೆಲಸ ಮಾಡೋದಿಲ್ಲ. ಸಾಮಾನ್ಯವಾಗಿ ನಾವು ಕಾಂಗ್ರೆಸ್ನಲ್ಲಿ BJP ಅವ್ರು ಮಾಡ್ದಂಗೆ ಆಪ್ರೇಷನ್ ಕಮಲ ಏನು ಮಾಡ್ತಾರಲ್ಲ ಅವರು, ಆ ಥರ ನಾವೇನು ಮಾಡೋಕ್ಕೆ ಹೋಗೋದಿಲ್ಲ. ಈಗ ಯೋಗೇಶ್ವರ ಮಾತು ಹೇಳಿದರೆ ಅದರ ಅಗತ್ಯತೆ ಏನು ನಮಗೆ ನಿಲ್ವಲ್ಲ. ಈಗ 138 ಇದ್ದೀವಿ, ಇನ್ನೆಷ್ಟು ಜನ ಕರ್ಕೊಂಬರ್ಬೇಕು ನೀವು? ಸರ್ಕಾರ ಸುಭದ್ರವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.